Welcome back to Sowmya Kannada channel. ನಾನು ಸೌಮ್ಯ. ಪಿಗ್ಮೆಂಟೇಷನ್ ಪ್ರಾಬ್ಲಮ್ಸನ್ನು ತುಂಬಾ ಜನರು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಈಗ ನಾನು ಹೇಳೋ ರೆಮಿಡೀಸನ್ನು ನೀವು ಫಾಲೋ ಮಾಡಿದ್ರೆ ತುಂಬ ಅದ್ಭುತವಾಗಿ ನೀವು ತುಂಬ ಬೇಗನೆ ಕಡಿಮೆ ಮಾಡ್ಕೊಬೋದು. ಹಾಗಾದರೆ ಹೇಗೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಅಂತ ತಡ ಮಾಡದೆ ತಿಳಿಯೋಣ ಬನ್ನಿ. ನಾವು ಫಸ್ಟು ರೋಸ್ ವಾಟ್ರಿಂದ ನಾವು ಫೇಸ್ ವಾಶನ್ನು ಮಾಡ್ಕೊಬೇಕಾಗುತ್ತೆ. ರೋಸ್ ವಾಟ್ರಿಂದ ಫೇಸ್ ವಾಶ್ ಮಾಡ್ಕೊಂಡ್ಮೇಲೆ ನಾವು ಡ್ರೈ ವಾಶ್ ಮಾಡ್ಕೊ ಡ್ರೈ ಅಂದರೆ ಫೇಸ್ ಎಲ್ಲ ಡ್ರೈ ವೆಟ್ಟಿರುತ್ತಲ್ಲ, ಅದನ್ನು ಡ್ರೈ ಮಾಡಿಕೊಂಡು ಆಮೇಲೆ ನೀವು ಹಸಿ ಆಗಿರುವಂತಹ ಹಾಲನ್ನು ಅಪ್ಲೈ ಮಾಡಿ. ಹಸಿಯಾಗಿರೋ ಹಾಲನ್ನು ಅಪ್ಲೈ ಮಾಡಿ ಇದು ಒಂದು ಹತ್ತು ನಿಮಿಷ ಬಿಡಿ, ಕ್ಲೆನ್ಸ್ ಆಗುತ್ತೆ. ಆಮೇಲೆ ಮತ್ತೆ ಮುಖ ತೊಳ್ಕೊಂಬನ್ನಿ. ಮನೆಯಲ್ಲಿ ಆರೆಂಜ್ ಇರುತ್ತಲ್ಲ, ಕಿತ್ತಳೆ ಹಣ್ಣಿನ ರಸ, ಅದನ್ನು ನೀವು ಅಪ್ಲೈ ಮಾಡಿ. ಅಂದರೆ ಸೀಸನ್ ಇವಾಗ ಬಂದು ಮಾವಿನ ಹಣ್ಣು, ನಿಮಗೆ ಯಾವ ಥರ ಯಾವುದಾದ್ರೂ ಸಿಟ್ರಿಕ್ ಯಾವ್ದು ಸಿಗುತ್ತೋ ಅದನ್ನು ನೀವು ಅಪ್ಲೈ ಮಾಡಿ. ಕೆಲವ್ರಿಗೆ ಲೆಮನ್ ಆಗಿ ಬರೋದಿಲ್ಲ, ಅಂಥವ್ರು ಡ್ರೈ ಸ್ಕಿನ್ ಅವರು ಲೆಮನನ್ನು ಯೂಸ್ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಆಯಿಲ್ ಸ್ಕಿನ್ ಅವರು ಲೆಮನನ್ನು ಯೂಸ್ ಮಾಡಿ. ಇಲ್ಲಾಂದರೆ ಕಿತ್ತಳೆ ಹಣ್ಣು ಇರುತ್ತಲ್ಲ, ಇದೆಲ್ಲರಿಗೂ ಯಾರು ಬೇಕಿದ್ರೂ ಅಪ್ಲೈ ಮಾಡ್ಕೊಬೋದು. ಸೊ ಇದನ್ನು ನೀವು ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಡಿ, ಮತ್ತೆ ಫೇಸ್ ವಾಶ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೀವು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಅದು ಹೇಗೆ ಅಂದರೆ, ನೀವು ಒಂದು ಸ್ಪೂನಷ್ಟು ಮೊಸರು ನಮ್ಮ ಮುಖಕ್ಕೆ ಸಾಕಾಗತ್ತೆ. ಒಂದು ಸ್ಪೂನ್ ಅಥವಾ ಒನ್ ಆ್ಯಂಡ್ ಹಾಫ್ ಸ್ಪೂನ್ ಅಷ್ಟು ನೀವು ಮೊಸರನ್ನು ತಗೊಳ್ಳಿ. ಇದಕ್ಕೆ ನೀವು ಮುಲ್ತಾನ್ ಮಟ್ಟಿ ಇದೆಯಲ್ಲ, ಆ ಮುಲ್ತಾನ್ ಮಟ್ಟಿಯನ್ನು ಆ್ಯಡ್ ಮಾಡಿ. ಮುಲ್ತಾನ್ ಮಟ್ಟಿಯನ್ನು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡಿ. ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟ್ಸ್ ಅನ್ನೋದು ಬರುತ್ತೆ. ನಾನು ಸಹ ಇದನ್ನು ಟ್ರೈ ಮಾಡ್ತಾ ಇರ್ತೀನಿ. ಆ ಇದರಿಂದಲೇ ನಾನು ಹೇಳಿದ್ದು, ನೀವು ಸಹ ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ಸನ್ನು ನೀವು ಸಹ ತಗೊಳ್ಳಿ ಅಂತ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.